ಹಾಯ್, ಇವತ್ತು ಕೆಲಸ ಐತೆ ಅಂದ್ಬಿಟ್ಟು ಬೆಳಗ್ಗೆನೇ 6 ಗಂಟೆಗೆ ಎದ್ದಿದ್ದೆ. 6 ಗಂಟೆಗೆ ಎದ್ದು ಗಾಡಿಗೆ ನೀರು ಹಾಕಿ ನಾನು ಸ್ಟಾರ್ಟ್ ಮಾಡ್ಕೊಂಡು ಹೊರಟಿದ್ದೆ ಹುಣಸೂರು ಕಡೆ. ಹುಣಸೂರು ಕಡೆ ಹೋಗೋ ದಾರಿಲಿ ನಮ್ಮ ಭಗವಂತ ಶನಿ ದೇವ್ರಿಗೆ ಒಂದು ನಮಸ್ಕಾರ ಹಾಕ್ಬಿಟ್ಟು ಹುಣಸೂರು ಎಂಟ್ರಿ ಆದೆ. ಹುಣಸೂರು ಎಂಟ್ರಿ ಆದ ತಕ್ಷಣ ಸಿಕ್ಕಾಪಟ್ಟೆ ಚಳಿ ಜಾಸ್ತಿ ಆಗ್ಬಿಟ್ಟಿತ್ತು. ಸೊ ಗಡ ಗಡ ನಡಗೋದೊಂದೇ ಬಾಕಿ. ಅಂತೂ ಇಂತೂ ಹೋಗೋಣ ಅಂತ ಅಂದ್ಬಿಟ್ಟು ಹೋದರೆ ಅಲ್ಲೆಲ್ಲ ಗದ್ದೆ ಮೇಲೆ ಅಲ್ಲಿ ಇಲ್ಲಿ ಏರಿ ಮೇಲೆಲ್ಲ ಹೋಗಿ ಕೊನೆಗೆ ಸ್ಪಾಟ್ ತಲುಪಿದೆ. ಸ್ಪಾಟ್ ತಲುಪಿದ ತುಂಬಕ್ಕೆ ರೆಡಿ ಮಾಡಿದ್ರು. ಒಟ್ಟು ಒಂದು ಗಾಡಿಗೆ 500 ಕಂತೆ ಹುಲ್ಲು ತುಂಬ್ದು. ಕಷ್ಟ ಆಗ್ಬಿಟ್ಟು 500 ಕಂತೆ ಮೇಲೆ ಎತ್ತಿ ಕೆಳಗಡೆ ಹಾಕಿ ಹೆಂಗೋ ಮಾಡಿ ಆಯ್ತಾಗೆ ಹುಲ್ಲೋಡನ್ನ ಮಾಡಿದ್ರು. ಅದಾದಮೇಲೆ ಹುಲ್ಲೋಡು ಮಾಡ್ಕೊಂಡು ಮತ್ತು ಹಗ್ಗ ಎಲ್ಲ ಹಾಕ್ಕೊಂಡು, ಹಗ್ಗ ಹಾಕೋದೆಲ್ಲ ಒಂದು ಸ್ವಲ್ಪ ಟೈಮ್ ಹಿಡೀತು. ಯಾಕೆಂದರೆ ಹುಲ್ ಕಂತೆ ತುಂಬಿದಾಗ ಜಾರ್ಬಿಡ್ತವೆ ಅನ್ನೋದೊಂದು ಭಯಕ್ಕೆ ನೀಟಾಗಿ ಟೈಟ್ ಮಾಡ್ಕೋಬೇಕು ಹುಲ್ಲು ತುಂಬೇಕಾರೆ. ಏನಪ್ಪ ಅಂತಂದರೆ ಒಂದು ಕಂತೆಗೆ 30 ರೂಪಾಯಿ ಅಂತೆ. 38 500 ಕಂತೆಗೆ ಎಷ್ಟಾಯಿತು ಅಂತ ನೀವೇ ಲೋಡ್ ಮಾಡಿ, ನೀವೇ ಲೆಕ್ಕ ಹಾಕಿ. ಹಾಗೇ ಇನ್ನೊಂದೇನಪ್ಪ ಅಂದರೆ ಎಕರೆ ಲೆಕ್ಕ ಕೊಡಲ್ವಂತೆ ಇವರು, 30 ರೂಪಾಯಿನೇ ಕೊಡೋದಂತೆ. ಯಾರಾದರೂ ಬೇಕಿದ್ರೆ ಚಿಕ್ಕ ಹುಣಸೂರು ಕಡೆ ಹುಲ್ಲು ಸಿಗುತ್ತೆ, ತೊಗೋಬೋದು. ನಮ್ಮ ಹತ್ರ ನಂಬರ್ ಇಲ್ಲ, ನೀವು ಹೋಗಿ ಡೈರೆಕ್ಟಾಗಿ ತೊಗೋಬೋದು. ನೋಡಿ ಲೋಡಾಗಿ ನಿಂತಿದೆ. ಇನ್ನೇನು ಹುಣಸೂರಿಂದ ಮನೆ ಕಡೆ ಹೊರಡೋದೇನೆ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.